84ನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ಸಮಾಂತರ ಶ್ರೇಣಿಯಲ್ಲಿ 30 ಪದಗಳಿವೆ. ಶ್ರೇಣಿಯ 17ನೇ ಪದವು ಅದರ 5ನೆಯ ಪದದ 3ರಷ್ಟಕ್ಕಿಂತ 4 ಹೆಚ್ಚಾಗಿದೆ. 10ನೆಯ ಪದ 31 ಆದರೆ ಶ್ರೇಣಿಯ ಕೊನೆಯ 3 ಪದಗಳನ್ನ ಮತ್ತು ಸಮಾಂತರ ಶ್ರೇಣಿಯನ್ನ ಸಹ ಕಂಡುಹಿಡಿಯಿರಿ. ಸೊ ಇಲ್ಲಿ ಸಮಾಂತರ ಶ್ರೇಣಿಯಲ್ಲಿ ಒಟ್ಟು ಪದಗಳು ಎನ್ ಎಷ್ಟಿದೆ ಹೇಳಿ? 30 ಪದಗಳಿವೆ. ಓಕೆ, ಸೊ ಇಲ್ಲಿ 17ನೆಯ ಪದ 3ರಷ್ಟಕ್ಕಿಂತ 4 ಹೆಚ್ಚಾಗಿದೆ. 17ನೆಯ ಪದ 5ನೆಯ ಪದದ 3ರಷ್ಟಕ್ಕಿಂತ 4 ಹೆಚ್ಚಾಗಿದೆ. ಅದೇ ರೀತಿ 10ನೆಯ ಪದ 31 ಆದರೆ, ಸೊ 10ನೆಯ ಪದ ಏನಾಗಿದೆ ಅಂತೆ? 31 ಆದರೆ, ಸೊ ಶ್ರೇಣಿಯ ಕೊನೆಯ 3 ಪದಗಳನ್ನ ಮತ್ತು ಸಮಾಂತರ ಶ್ರೇಣಿಯನ್ನ ಕಂಡುಹಿಡಿಯಬೇಕು. ಸೊ ಇಲ್ಲಿ ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ ಏನ್ ಹೇಳಿ? A n is equal to a plus n minus 1 into d ಅಲ್ವಾ? ಸೊ ಈಗ ನಾವು ಮೊದಲನೇ ಪದ ಎ ಮತ್ತು ಸಾಮಾನ್ಯ ವ್ಯತ್ಯಾಸವನ್ನ ಕಂಡುಹಿಡಿಯಬೇಕು. ಸೊ ಇಲ್ಲಿ 10ನೆಯ ಪದ ಎಷ್ಟಿದೆ? 31. ಸೊ ಇದೇನಾಗತ್ತೆ ಹೇಳಿ, ಇದನ್ನು ಸಿಂಪ್ಲಿಫೈ ಮಾಡಿ. A 9d is equal to 31. So ಇದನ್ನ ಸಮೀಕರಣ 1 ಅಂತ ತಗೊಳ್ಳೋಣ. ಸೊ ಇಲ್ಲಿ 17ನೆಯ ಪದ ಏನಾಗಿದೆ? 5ನೆಯ ಪದದ 3ರಷ್ಟು 4 ಹೆಚ್ಚಾಗಿದೆ. ಸೊ ಇದೇನಾಗತ್ತೆ? A plus 16d is equal to 3 into a plus 4d plus 4. So a plus 16d is equal to 3a plus 12d plus 4. So ಇದನ್ನ ಸಿಂಪ್ಲಿಫೈ ಮಾಡಿ. 16d minus 12d, ಸಜಾತಿಯ ಪದಗಳನ್ನ ಒಂದ್ ಕಡೆ ತಗೊಳ್ಳಿ. 3a minus a plus 4. So 16d minus 12d, 4d is equal to 2a plus 4. So ಎರಡರಿಂದ ಭಾಗಿಸಿದಾಗ ಸೊ ಇದೇನಾಗತ್ತೆ? 2d is equal to a plus 2 ಆಗುತ್ತೆ. So a is equal to 2d minus 2, ಸಮೀಕರಣ 2 ಅಂತ ತಗೊಳ್ಳೋಣ. ಸೊ ಈಗ ಸಮೀಕರಣ 2ರನ್ನ ಸಮೀಕರಣ 1ರಲ್ಲಿ ಆದೇಶಿಸೋಣ. ಸೊ ಇಲ್ಲಿ ಸಮೀಕರಣ 2 ಎ ಅನ್ನ ಎ ಜಾಗದಲ್ಲಿ 2d minus 2 ಅಂತ ಸಬ್ಸ್ಟಿಟ್ಯೂಟ್ ಮಾಡಿ. ಸಮೀಕರಣ 2ನ್ನ 1ರಲ್ಲಿ ಆದೇಶಿಸಿ. ಸೊ A plus 9d is equal to 31. So A ಏನ್ ಬಂದಿದೆ ಹೇಳಿ? 2d minus 2. 2d minus 2 plus 9d is equal to 31. So 2d minus 2 plus 9d is equal to 31. So 9d plus 2d, 11d minus 2 is equal to 31. So 11d is equal to 31 plus 2. So 11d is equal to 33. So ಎರಡು ಕಡೆ 11ರಿಂದ ಭಾಗಿಸಿ. So d is equal to 33 divided by 11. So d is equal to 3 ಬರುತ್ತೆ. ಓಕೆ, ಸೊ ಇಲ್ಲಿ d ಬೆಲೆಯನ್ನ ಸಮೀಕರಣ ಎರಡರಲ್ಲಿ ಆದೇಶಿಸಿ. D ಬೆಲೆಯನ್ನ ಸಮೀಕರಣ ಎರಡರಲ್ಲಿ ಆದೇಶಿಸಿ. A is equal to 2d minus 2. So A is equal to 2 into 3 minus 2. So 6 minus 2. So A is equal to 4 ಬರುತ್ತೆ. ಓಕೆ, ಸೊ ಈಗ ಮೊದಲನೇ ಪದ ಸಿಕ್ತು, ಸಾಮಾನ್ಯ ವ್ಯತ್ಯಾಸ ಸಿಕ್ತು. ಸೊ ಈಗ ಸಮಾಂತರ ಶ್ರೇಣಿಯನ್ನ ಕಂಡುಹಿಡಿಯೋಣ. ಮೊದಲನೇ ಪದ ಎ 4, ಸಾಮಾನ್ಯ ವ್ಯತ್ಯಾಸ ಡಿ 3. ಶ್ರೇಣಿಯ ಪದಗಳು A, A plus D, A plus 2d so ರೂಪದಲ್ಲಿರುತ್ತೆ. So 4, 4 plus 3, 4 plus 2 into 3 so on. So 4, 7, 6 4 10 so on ಇರುತ್ತೆ. Okay, so 13 so on. Okay, so ಇಲ್ಲಿ ಮತ್ತಿನ್ನೇನ್ ಕೇಳಿದಾರೆ ಅವರು? ಕೊನೆಯ ಪದವನ್ನ ಕಂಡುಹಿಡ್ಲಿಕ್ಕೆ ಹೇಳಿದ್ದಾರೆ. ಸೊ ಇಲ್ಲಿ ಒಟ್ಟು ಪದಗಳು ಎಷ್ಟು ಹೇಳಿದಾರೆ ಅವರು? 30 ಅಂತ ಹೇಳಿದ್ದಾರೆ ಅಲ್ವಾ? ಸೊ ಹಾಗಾದ್ರೆ ಕೊನೆಯ ಮೂರು ಪದಗಳು ಯಾವ್ದಾಗತ್ತೆ ಹೇಳಿ? 28, 29, 30 ಆಗತ್ತೆ ಅಲ್ವಾ? ಸೊ ಹಾಗಾಗಿ ಕೊನೆಯ ಪದಗಳು A 28, A 29, A 30 ಆಗತ್ತೆ. ಸೊ ಹಾಗಾಗಿ 28ನೆಯ ಪದ A plus 7d, 29ನೆಯ ಸಾರಿ 27d. So 29ನೇ ಪದ A plus 28d, so 30ನೇ ಪದ A plus 29d ಆಗತ್ತೆ.
ಸೊ ಇಲ್ಲಿ ಎ 4 ಪ್ಲಸ್ 27 ಇಂಟು ಡಿ ಏನ್ ಹೇಳಿ? 3. ಸೊ ಅದೇ ರೀತಿ 27 into 3, 81 plus 4 ಏನಾಗುತ್ತೆ? 85. ಸೊ ಅದೇ ರೀತಿ 4 ಪ್ಲಸ್ 28 ಇಂಟು 3, 24, 84 ಪ್ಲಸ್ 4 88. ಅದೇ ರೀತಿ 4 plus 29 into D 3 is equal to 3 27, 87 plus 4 ಎಷ್ಟಾಗುತ್ತೆ? 91 ಆಗುತ್ತೆ. ಓಕೆ, ಸೊ ಹಾಗಾದ್ರೆ ಇಲ್ಲಿ ಸಮಾಂತರ ಶ್ರೇಣಿಯ ಯಾವ್ದಾಗತ್ತೆ? ಮೊದಲ ಪದಗಳು ಸಮಾಂತರ ಶ್ರೇಣಿಯಲ್ಲಿ 4, 7, 10, 13 ಸೋ ಆನ್ ಆಗಿದೆ. ಶ್ರೇಣಿಯ ಕೊನೆಯ ಪದಗಳು, ಕೊನೆಯ ಮೂರು ಪದಗಳು 85, 88, 91 ಆಗಿದೆ. ಓಕೆ.